ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಇಡೀ ದೇಶ ಈಗ ಮತ್ತೊಮ್ಮೆ supreme court ಕಡೆಗೆ ತಿರುಗಿ ನೋಡೋ ರೀತಿಯ ಬೆಳವಣಿಗೆಗಳು ಆಗ್ತಾ ಇವೆ. ವಕ್ಫ್ ತಿದ್ದುಪಡಿ ಬಿಲ್ ಸಂಸತ್ತಲ್ಲಿ ಪಾಸಾಗಿ ರಾಷ್ಟ್ರಪತಿಗಳ ಸಹಿ ಬಿದ್ದು ಅದು ಈಗ ಕಾನೂನಾಗಿದೆ. ಆದರೆ ಅದೇ ಕಾನೂನಿನ ವಿರುದ್ಧ ಈಗ ಪ್ರತಿಭಟನೆ ಶುರುವಾಗಿದೆ. ಜೊತೆಗೆ ಕಿತ್ತು ಹೋದ ವಿಪಕ್ಷಗಳು supreme court ಬಾಗಿಲನ್ನು ಬಡಿದಿವೆ. Congress, Aam Aadmi, Samajwadi party, R J D, ಓವೈಸಿಯ ಪಕ್ಷ, ತಮಿಳುನಾಡಿನ ಡಿ ಎಂ ಕೆ, ಹೀಗೆ ಬಹಳಷ್ಟು ಪಕ್ಷಗಳು ಸಾಲಾಗಿ ನಿಂತ್ಕೊಂಡು ಇದನ್ನು ರದ್ದು ಮಾಡಿ ಮಹಾಸ್ವಾಮಿ, ಇದು ದೇಶದ ಸಂವಿಧಾನಕ್ಕೆ ವಿರುದ್ಧ ಅಂತ ನ್ಯಾಯಾಲಯದಲ್ಲಿ ಮನವಿಯನ್ನು ಮಾಡ್ತಾ ಇದ್ದಾರೆ. ಪರ ವಿರುದ್ಧ ಘಟಾನುಘಟಿ ವಕೀಲರು ವಾದವನ್ನು ಮಂಡಿಸೋಕೆ ಅಖಾಡ ಸಿದ್ಧತೆ ಆಗ್ತಾ ಇದೆ. ಇಡೀ ದೇಶ ಮತ್ತೊಮ್ಮೆ ಭಾರತದ ಸರ್ವೋಚ್ಚ ನ್ಯಾಯಾಲಯದ ಕಡೆಗೆ ತಿರುಗಿ ನೋಡೋ ಹಾಗೆ ಆಗ್ತಾ ಇದೆ. ಹಾಗಾದ್ರೆ supreme court waqf bill ಅನ್ನು ರದ್ದು ಮಾಡಬಹುದಾ? ವಿಪಕ್ಷಗಳ ವಾದ ಏನು? ಸರ್ಕಾರದ ಉತ್ತರ ಏನು? ಕೋರ್ಟ್ ಈ ವಿಚಾರದಲ್ಲಿ ಏನನ್ನ ಮಾಡಬಹುದು? ಅದು ಅಷ್ಟೊಂದು ಸುಲಭನಾ? ಅದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ವಿಷನರಿ ಹಬ್ ಹೊಸ ಜನರೇಷನ್ಗೆ ಬೇಕಾಗಿರೋದು ಜೀವನವನ್ನು ಬದಲಾಯಿಸೋದು. ನ್ಯೂ ಜನರೇಷನ್ ವಿಡಿಯೋ ಎಡಿಟಿಂಗ್ ಮತ್ತು ಸ್ಕಿಲ್ ಡೆವಲಪ್ಮೆಂಟ್ ಕೋರ್ಸ್, ಅದು ನೀವು ಕುಳಿತ ಜಾಗದಲ್ಲೇ. ವಿಷನರಿ ಹಬ್ನ ಆನ್ಲೈನ್ ಕೋರ್ಸ್. ಹೆಚ್ಚಿನ ಮಾಹಿತಿಗಾಗಿ ಡಿಸ್ಕ್ರಿಪ್ಷನ್ನಲ್ಲಿರೋ ನಂಬರ್ಗೆ ಕರೆಯನ್ನ ಮಾಡಿ. ಜೀವನ ಬದಲಿಸೋ ಕ್ಷಣಗಳನ್ನು ಯಾಕೆ ಕಳ್ಕೋಬೇಕು? ಗೆಳೆಯರೆ, waqf bill ನ್ಯಾಯಾಲಯದಲ್ಲಿ ನಿಲ್ಲುತ್ತಾ ಅನ್ನೋದು ಗೊತ್ತಾಗೋಕೆ ವಿಪಕ್ಷಗಳು ಮಾಡ್ತಾ ಇರೋ ಆರೋಪ ಏನು, ಕೋರ್ಟ್ ಈ ವಿಷಯಕ್ಕೆ ಮಧ್ಯಪ್ರವೇಶ ಮಾಡಬಹುದಾ ಅನ್ನೋದನ್ನು ನಾವು ನೋಡಬೇಕಾಗತ್ತೆ. ಯಾವುದೇ ಒಂದು ಸರ್ಕಾರದ ನಿರ್ಧಾರವನ್ನ ಅಥವಾ ಜನಪ್ರತಿನಿಧಿಗಳ ನಿರ್ಧಾರವನ್ನ ಕೋರ್ಟಲ್ಲಿ ಪ್ರಶ್ನೆ ಮಾಡೋಕೆ ಅದು ಮೊದಲು ನ್ಯಾಯಾಂಗದ ವ್ಯಾಪ್ತಿಗೆ ಬರಬೇಕಾಗತ್ತೆ. ಆ ನಿರ್ಧಾರ ಸಂವಿಧಾನಕ್ಕೆ ವಿರುದ್ಧವಾಗಿದೆ, ದೇಶದ ಐಕ್ಯತೆಗೆ, ಸಮಗ್ರತೆಗೆ, ಸಂವಿಧಾನದ ಮೂಲ ಆಶಯಗಳಿಗೆ ಧಕ್ಕೆಯನ್ನು ತರುತ್ತೆ ಅನ್ನೋದು ಕಾಣಿಸ್ಬೇಕಾಗತ್ತೆ. ಇಲ್ಲಿ ಸಂವಿಧಾನದ ಮೂಲ ಆಶಯಗಳು, ಆಮೇಲೆ ಮಧ್ಯದಲ್ಲಿ ಯಾರೋ ಪ್ರಧಾನಿಯಾದಾಗ ಓಲೈಕೆ ಮಾಡೋಕೆ ಮಾಡಿರೋ ತಿದ್ದುಪಡಿ ಅನ್ನೋದು ಮೂಲ ಆಶಯ ಆಗಲ್ಲ. ಈ ರೀತಿ ಇದ್ರೆ ಸಂವಿಧಾನದ ಆರ್ಟಿಕಲ್ ಮೂವತ್ತೆರಡರ ಪ್ರಕಾರ ಸಂವಿಧಾನಾತ್ಮಕ ಪರಿಹಾರಗಳ ಹಕ್ಕಿನ ಅಡಿಯಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ಇದು ಮೂಲಭೂತ ಹಕ್ಕುಗಳ ಉಲ್ಲಂಘನೆಯನ್ನು ತಡೆಯುವ ಮಾರ್ಗ. ಇನ್ನು ಪಿ I L ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಯ ಮೂಲಕ ಈ ಒಂದು ಕಾಯ್ದೆ ಅಥವಾ ತಿದ್ದುಪಡಿಯಿಂದ ಸಾರ್ವಜನಿಕರಿಗೆ ಧಕ್ಕೆ ಆಗ್ತಾ ಇದೆ ಅನ್ನೋದು ಕಾಣಿಸ್ಬೇಕಾಗತ್ತೆ. ಆಗ ದೇಶದ ಯಾವುದೇ ವ್ಯಕ್ತಿ ಆಗಲಿ ಅಥವಾ ಯಾವುದೇ ಸಂಘಟನೆಗಳಾಗಲಿ ಸಂಸ್ಥೆಗಳಾಗಲಿ ಪ್ರಶ್ನೆಯನ್ನು ಮಾಡಬಹುದು. ಈಗ ವಕ್ಫ್ ತಿದ್ದುಪಡಿ ವಿರುದ್ಧ ಕಳ್ಳರಾದ ವಿಪಕ್ಷಗಳೆಲ್ಲ ಈ ಎರಡೂ ದಾರಿಗಳಲ್ಲಿ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಇವರ ಮೊದಲನೇ ಆರೋಪ ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇವೆ ಅನ್ನೋದು. ಸಂವಿಧಾನದ ಪ್ರಕಾರ ದೇಶದ ಪ್ರತಿಯೊಬ್ಬರಿಗೂ ಎಲ್ಲ ಸಂಘ ಸಂಸ್ಥೆಗಳಿಗೂ ಸಮಾನವಾದ ಹಕ್ಕು ಇದೆ, ಧಾರ್ಮಿಕ ಆಚರಣೆಗಳನ್ನು ಮಾಡೋ ಹಕ್ಕಿದೆ. ಆದರೆ ಈಗ ವಕ್ಫ್ ಆಸ್ತಿಯನ್ನು ಮಾತ್ರ ಟಾರ್ಗೆಟ್ ಮಾಡಿದ್ದಾರೆ. ಬೇರೆ ಧಾರ್ಮಿಕ ಸಂಸ್ಥೆಗಳ ಬಗ್ಗೆ ಅಂದರೆ ದೇವಸ್ಥಾನಗಳು, ಚರ್ಚ್ಗಳು, ಗುರುದ್ವಾರಗಳ ಬಗ್ಗೆ ಸರ್ಕಾರ ಯಾವುದೇ ನಿರ್ಧಾರಗಳನ್ನು ತಗೊಂಡಿಲ್ಲ.
ಇದರಿಂದ ತಾರತಮ್ಯ ಆಗಿದೆ. ಇದು ಆರ್ಟಿಕಲ್ ಹದಿನಾಲ್ಕರಲ್ಲಿ ಹೇಳಿರೋ ಎಲ್ಲರೂ ಸಮಾನರು ಅನ್ನೋದಕ್ಕೆ ವಿರುದ್ಧ ಇದೆ. ಆರ್ಟಿಕಲ್ ಹದಿನೈದು ಧರ್ಮ, ಜಾತಿ, ಲಿಂಗ ಮತ್ತು ಸ್ಥಳಗಳ ಮೇಲೆ ತಾರತಮ್ಯ ಮಾಡಬಾರ್ದು ಅನ್ನೋದಕ್ಕೆ ವಿರುದ್ಧವಾಗಿದೆ. ಮುಸ್ಲಿಮೇತರ ಚಾರಿಟಬಲ್ ಸಂಸ್ಥೆಗಳಲ್ಲಿ ಮುಸ್ಲಿಮರಿಗೆ ನಿಷೇಧ ಇದೆ. ಆದರೆ ಇಲ್ಲಿ ಹೇಗೆ ಬೇರೆ ಧರ್ಮದವರು ಹಸ್ತಕ್ಷೇಪವನ್ನು ಮಾಡ್ತಾರೆ? ಇದರಿಂದ ಆರ್ಟಿಕಲ್ ಇಪ್ಪತ್ತರ ಪ್ರಕಾರ ವೈಯಕ್ತಿಕ ಸ್ವಾತಂತ್ರ್ಯ ಕೂಡ ಉಲ್ಲಂಘನೆ ಆಗಿದೆ. ಧಾರ್ಮಿಕ ವಿಚಾರಗಳಲ್ಲಿ ಹಸ್ತಕ್ಷೇಪ ಮಾಡ್ತಿರೋ ಸರ್ಕಾರ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ವಿಧಿಯ ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ಧಕ್ಕೆಯನ್ನು ತಂದಿದೆ. ಸಂವಿಧಾನದ ಇಪ್ಪತ್ತೊಂಬತ್ತು ಮತ್ತು ಮೂವತ್ತನೇ ವಿಧಿಯ ಅಲ್ಪಸಂಖ್ಯಾತರ ಭಾಷೆ, ಹಸ್ತಾಕ್ಷರ ಮತ್ತು ಸಂಸ್ಕೃತಿಯ ರಕ್ಷಣೆ ಮಾಡಬೇಕು. ಅಲ್ಪಸಂಖ್ಯಾತರು ಶೈಕ್ಷಣಿಕ ಸಂಸ್ಥೆಗಳನ್ನು ಸ್ಥಾಪನೆ ಮಾಡೋ ಮತ್ತು ನಿರ್ವಹಣೆ ಮಾಡೋ ಹಕ್ಕನ್ನು ಹೊಂದಿದ್ದಾರೆ. ಆದರೆ ಈಗ waqf ಕಾನೂನು ಎಲ್ಲ ಮೂಲಭೂತ ಹಕ್ಕುಗಳನ್ನು ಉಲ್ಲಂಘನೆ ಮಾಡ್ತಾ ಇದೆ ಅಂತ ವಿಪಕ್ಷಗಳು ಜೊತೆಗೆ waqf ಪರವಾಗಿರೋರು ಅರ್ಜಿಯನ್ನ ಹಾಕಿದ್ದಾರೆ. ಇದಿಷ್ಟು ಮಾಡಿದರೆ ಸಾಕಾಗಲ್ಲ ಅಂತ ಸರ್ಕಾರದ ಕಾರ್ಯವ್ಯಾಪ್ತಿಯನ್ನೇ ಪ್ರಶ್ನೆ ಮಾಡ್ತಾ ಇದ್ದಾರೆ. ಕಾನೂನು ರಚಿಸೋ ಹಕ್ಕು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ವ್ಯಾಪ್ತಿಗೆ ಬರುತ್ತೆ. ಅದರಲ್ಲೂ waqf ಆಸ್ತಿಗಳ ನಿರ್ವಹಣೆ ಅನ್ನೋದು, ಅದರಲ್ಲೂ ಸ್ಮಶಾನಗಳ ವಿಚಾರ ರಾಜ್ಯ ಸರ್ಕಾರಗಳ ವ್ಯಾಪ್ತಿಗೆ ಬರುತ್ತೆ. ಹೀಗಿದ್ದಾಗ ಕೇಂದ್ರ ಸರ್ಕಾರ ಏಕಪಕ್ಷೀಯವಾಗಿ ಹೇಗೆ ಕಾನೂನನ್ನು ಮಾಡ್ತಾ ಇದೆ ಅನ್ನೋದು waqf ಪರವಾಗಿ ಇರೋರ ವಾದ. ಕಾನೂನಿನ ಅಡಿಯಲ್ಲಿ waqf ಭೂಮಿಯನ್ನು ನಿರ್ವಹಣೆ ಮಾಡುವ, ತೀರ್ಮಾನ ಮಾಡುವ ಅಧಿಕಾರವನ್ನ ಕೊಟ್ಟಿದ್ದಾರೆ. ಇದು ಬೇಕಾಗಿಲ್ಲ, ಬೇಕು ಅಂತ ಸರ್ಕಾರ ಮುಸ್ಲಿಮರ ಮೇಲೆ ನಿರ್ಬಂಧಗಳನ್ನು ಹೇರ್ತಾ ಇದೆ ಅಂತ ವಿಪಕ್ಷಗಳು ಆರೋಪವನ್ನು ಮಾಡ್ತಾ ಇವೆ. ಇಲ್ಲಿ ಇನ್ನೂ ಒಂದು ಕರ್ಮ ಇದೆ. ಅದೇನಂದ್ರೆ ಹಿಂದೂಗಳಿಗೂ ಅನ್ಯಾಯ ಮಾಡಿದ್ದಾರೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಈ ತಿದ್ದುಪಡಿಯಲ್ಲಿ ಮುಸ್ಲಿಮರು ಮಾತ್ರ ದಾನವನ್ನ ಮಾಡಬಹುದು, ಬೇರೆ ಧರ್ಮದವರು waqfಗೆ ಆಸ್ತಿಯನ್ನು ಕೊಡಬಾರ್ದು ಅಂತ ಇದೆ. ಇದು ಹಿಂದೂಗಳ ಮಾಲೀಕತ್ವವನ್ನು ಪ್ರಶ್ನೆ ಮಾಡುತ್ತೆ. ಮಾಲೀಕನಾದವನು ಅವನ ಆಸ್ತಿಯನ್ನು waqfಗೆ ಕೊಡಬೇಕು ಅನ್ನಿಸಿದ್ರೆ ಕೊಡಬಾರದ? ಇದು ಹಿಂದೂಗಳ ಆಸ್ತಿ ಮಾಲೀಕತ್ವದ ಹಕ್ಕಿಗೆ ತೊಡಕನ್ನ ಉಂಟು ಮಾಡ್ತಾ ಇದೆ. ಅವರ ಆಸ್ತಿಯನ್ನ ಅವರು ಇಷ್ಟ ಬಂದ ಹಾಗೆ ಬಳಸದ ರೀತಿ ಸರ್ಕಾರ ಮಾಡ್ತಾ ಇದೆ ಅನ್ನೋದನ್ನ ಮಂಡಿಸ್ತಾ ಇದ್ದಾರೆ. ಇನ್ನು ಆರ್ಟಿಕಲ್ ಮುನ್ನೂರು ಎ ಆಸ್ತಿ ಹೊಂದುವ, ನಿರ್ವಹಣೆ ಮಾಡುವ ಅವಕಾಶವನ್ನು ಕೊಟ್ಟಿದೆ. ಆದರೆ ಇದನ್ನು ಮುಸ್ಲಿಮರಿಂದ ಕಿತ್ತುಕೊಳ್ತಾ ಇದ್ದಾರೆ. ಕನಿಷ್ಠ ಐದು ವರ್ಷ ಆದರೂ ಇಸ್ಲಾಂ ಧರ್ಮವನ್ನು ಫಾಲೋ ಮಾಡಿದರೆ ಭೂಮಿಯನ್ನು ದಾನ ಮಾಡಬಹುದು ಅಂತ ಇದೆ. ಇದು ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ಧಕ್ಕೆಯನ್ನು ತರುತ್ತೆ. ನಾಳೆ ಬೆಳಿಗ್ಗೆ ಯಾವುದೋ ವ್ಯಕ್ತಿ ಮತಾಂತರ ಆದರೆ ಇಸ್ಲಾಂಗೆ ಬಂದರೆ ತಕ್ಷಣವೇ ಅವರು ಮುಸ್ಲಿಮರಾಗ್ತಾರೆ. ಆದರೆ ಕಾನೂನಿನ ಪ್ರಕಾರ waqfಗೆ ದಾನವನ್ನು ಕೊಡೋಕೆ ಐದು ವರ್ಷ ಆಚರಣೆ ಮಾಡಿರಬೇಕು ಅಂತ ಹೇಳ್ತಾ ಇದೆ. ಇದು ವ್ಯಕ್ತಿಯ ಧಾರ್ಮಿಕ ಐಡೆಂಟಿಟಿಯ ಉಲ್ಲಂಘನೆ ಆಗುತ್ತೆ. ಅವರ ಧರ್ಮದ ಗುರುತನ್ನೇ ಪ್ರಶ್ನೆ ಮಾಡಿದ ಹಾಗೆ ಆಗುತ್ತೆ. ಈ ಕಾನೂನಿಂದ ಧಾರ್ಮಿಕ ಸಾಮರಸ್ಯ ಹಾಳಾಗುತ್ತೆ. ವೈಯಕ್ತಿಕ ಕಾನೂನು ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಆಗುತ್ತೆ. ಇದೊಂದು ಅಸಂವಿಧಾನಿಕ ವಿಚಾರ, ರದ್ದು ಮಾಡಬೇಕು ಅನ್ನೋದು waqf ತಿದ್ದುಪಡಿಯ ವಿರುದ್ಧ ಇರೋರ ವಾದ. ಆದರೆ ವಿಪರ್ಯಾಸ ಅಂದ್ರೆ ಜನರ ಆಸ್ತಿಯನ್ನ ನಮ್ಮದೇ ಅಂತ ಕಿತ್ತುಕೊಳ್ಳುವಾಗ ಇವರು ಕೇಳಿರೋ ಇಷ್ಟೂ ವಾದಗಳು ಅವನಿಗೂ ಇರುತ್ತೆ ಅನ್ನೋ ಜ್ಞಾನ ಈ waqf board ಅನ್ನೋ ಭೂಮಾಫಿಯಾ ಸಂಸ್ಥೆಗೆ ಇರಲ್ವಾ ಗೆಳೆಯರೆ? ಇನ್ನು ಸರ್ಕಾರ ಮತ್ತು waqf ತಿದ್ದುಪಡಿಯನ್ನು ಬೆಂಬಲಿಸೋರ ವಾದ, ಇಲ್ಲಿ ಯಾವುದೇ ಮೂಲಭೂತ ಹಕ್ಕಿನ ಉಲ್ಲಂಘನೆ ಅನ್ನೋದು ಆಗಿಲ್ಲ.
ಆಡಳಿತಾತ್ಮಕ ವಿಚಾರದಲ್ಲಿ ಮಾತ್ರ ಮುಸ್ಲಿಮೇತರರಿಗೆ ಅವಕಾಶ ಮಾಡಿಕೊಟ್ಟಿರೋದು. ಬೇರೆ ಧರ್ಮಗಳ ಟ್ರಸ್ಟ್ಗಳಲ್ಲೂ ಯಾರು ಬೇಕಾದರೂ ಅಧಿಕಾರಿ ಆಗಬಹುದು. ಅದೇ ರೀತಿ ಇಲ್ಲೂ ಅವಕಾಶವನ್ನು ಕೊಟ್ಟಿದ್ದೀವಿ. ಅಧಿಕಾರಿಗಳು ಬಂದು ಆಡಳಿತಾತ್ಮಕವಾಗಿ ಪಾಲ್ಗೊಳ್ಳೋಕೆ ಮಾತ್ರ ಕೊಟ್ಟಿರೋದು, ಆದರೆ ಧಾರ್ಮಿಕ ಕೆಲಸಕ್ಕಲ್ಲ. ಇದನ್ನು ಮಾಡಿರೋದು ಪಾರದರ್ಶಕತೆಗಾಗಿ ಅಷ್ಟೇ. ಇಲ್ಲಿ ಮುಸ್ಲಿಮರ ಧಾರ್ಮಿಕ ವಿಚಾರಕ್ಕೆ ಬೇರೆಯವರಿಗೆ ಅವಕಾಶ ಇಲ್ಲ. ಜೊತೆಗೆ waqf board ಮುಸ್ಲಿಮೇತರರು ಬಹುಸಂಖ್ಯೆಯಲ್ಲಿ ಇರಲ್ಲ ಅನ್ನೋದನ್ನ amit shah ಹೇಳಿದ್ದಾರೆ. ಮೊದಲು waqf board ನನ್ನ ಆಸ್ತಿ ಅಂತ ಘೋಷಣೆಯನ್ನ ಮಾಡಿದ್ರೆ ಅದು waqf ಆಸ್ತಿ ಅಂತ ಮಾಡ್ತಾ ಇದ್ರು. ಅದನ್ನ ಕೇಳೋಕ್ಕೂ waqf ಟ್ರಿಬ್ಯುನಲ್ಗೆ ಹೋಗ್ಬೇಕಿತ್ತು. ಇದು ನ್ಯಾಯಾಂಗಕ್ಕೆ ವಿರುದ್ಧ. ದೇಶದ ಜನರು ಕೋರ್ಟ್ ಬದಲು ಈ ಮಂಡಳಿ ಹತ್ರ ಹೋಗ್ಬೇಕಿಲ್ಲ, ಅದು ನ್ಯಾಯಾಲಯದ ವ್ಯಾಪ್ತಿಗೆ ತಗೊಂಡು ಬಂದಿದ್ದೀವಿ. waqf ಯಾರಿಗಾದ್ರೂ ನೋಟಿಸ್ ಕೊಟ್ರೆ ಅವರು ತೊಂಬತ್ತು ದಿನಗಳ ಒಳಗೆ ಹೈಕೋರ್ಟಲ್ಲಿ ಅಪೀಲ್ ಮಾಡಬಹುದು. ಆಸ್ತಿ ಯಾರದ್ದು ಅನ್ನೋದನ್ನ ನ್ಯಾಯಾಂಗ ತೀರ್ಮಾನ ಮಾಡುತ್ತೆ. ಇದರಿಂದ ಸಿಕ್ಕಿದ್ದೆಲ್ಲ ನಮ್ಮದು ಅನ್ನೋದು ತಪ್ಪುತ್ತೆ. congress ಅಧಿಕಾರದಲ್ಲಿದ್ದಾಗ ಎರಡ್ ಸಾವಿರದ ಹದಿಮೂರರಲ್ಲಿ waqfಗೆ ಇಲ್ಲದ ಅಧಿಕಾರವನ್ನು ಕೊಟ್ಟರು. ಇದರಿಂದ ವಿವಾದಗಳು ಜಾಸ್ತಿ ಆಗಿವೆ. ಇದನ್ನ ತಡೆಗಟ್ಟೋಕೆ ಅವಶ್ಯಕ. ಅದರ ಜೊತೆ ಸಮಾನ ಹಕ್ಕಿನ ಉಲ್ಲಂಘನೆ ಆಗ್ತಾ ಇದೆ ಅನ್ನೋ ವಾದ ಇದೆ. ಮುಸ್ಲಿಮರ ದತ್ತಿ ಆಡಳಿತದಲ್ಲಿ ಮಾತ್ರ ಬೇರೆ ಧರ್ಮದವರು ಇಲ್ಲ. ಹಿಂದೂಗಳ ಧಾರ್ಮಿಕ ದತ್ತಿ ಪೂಜಾ ಸ್ಥಳದ ಆಡಳಿತ ಕೂಡ ಸರ್ಕಾರದ ಕೈಯಲ್ಲೇ ಇದೆ. ಅದನ್ನ ಎಲ್ಲರೂ ಆಡಳಿತ ಮಾಡ್ತಾ ಇದ್ದಾರೆ. ಅಲ್ಲದೆ ಹೊಸ waqf ಕಾನೂನಿನ ಉದ್ದೇಶ ಮಹಿಳಾ ಪ್ರಾತಿನಿಧ್ಯ ಅನ್ನೋದನ್ನ ಸರ್ಕಾರ ಹೇಳ್ತಾ ಇದೆ. ದೇಶದ ಸಂವಿಧಾನದ ಪ್ರಕಾರ ಎಲ್ಲರಿಗೂ ಸಮಾನವಾದ ಹಕ್ಕು ಇರಬೇಕು. ಆದರೆ waqf ಆಡಳಿತದಲ್ಲಿ ಮಹಿಳೆಯರಿಗೆ ಅವಕಾಶಗಳೇ ಇರಲಿಲ್ಲ. ಇದು ಸಂವಿಧಾನದ ಲಿಂಗ ಸಮಾನತೆಯ ಆಶಯಕ್ಕೆ ವಿರುದ್ಧ. ಇದು ಲಿಂಗ ತಾರತಮ್ಯ ಅಲ್ವಾ ಅನ್ನೋದನ್ನ ಕೇಳ್ತಾ ಇದ್ದಾರೆ. ಮೊದಲು waqfಗೆ ನೇರವಾಗಿ ದಾನವನ್ನು ಮಾಡಬಹುದಿತ್ತು. ಈಗ ಯಾವುದೇ ವ್ಯಕ್ತಿಗೆ ಸಹೋದರಿಯರಿದ್ರೆ ಅವನು ಅವರಿಗೆ ಪಾಲನ್ನು ಕೊಟ್ಟು ಆಮೇಲೆ ದಾನವನ್ನು ಮಾಡಬೇಕು. ಇದರಿಂದ ಮಹಿಳೆಯರ ಆರ್ಥಿಕತೆಗೆ ಗ್ಯಾರಂಟಿ ಸಿಗುತ್ತೆ. ಇದೆಲ್ಲವೂ ಇರೋದು ಮುಸ್ಲಿಂ ಮಹಿಳೆಯರಿಗಾಗಿ. ಇನ್ನು ಹೊಸ ಬಿಲ್ಲಲ್ಲಿ ಸರ್ಕಾರ ಯಾವುದೇ ಆಸ್ತಿಯನ್ನು ಮುಟ್ಟುಗೋಲು ಹಾಕಿಕೊಳ್ಳಲ್ಲ, ಅದನ್ನ ಬಡ ಮುಸ್ಲಿಮರ ಉದ್ಧಾರಕ್ಕೆ ಬಳಸೋ ರೀತಿ ಮಾಡಿದ್ದೀವಿ ಅನ್ನೋದು ಸರ್ಕಾರದ ವಾದ. waqf ಅನ್ನೋದನ್ನ ದಾನ ಅಂತ ಕೊಡ್ತಾರೆ. ಅದನ್ನ ಪಾಸ್ಮಂಡ ಮುಸ್ಲಿಮರು, ಬೋರಾ ಮುಸ್ಲಿಮರಿಗೆ ಇದರ ಅನುಕೂಲ ಆಗ್ತಾ ಇರಲಿಲ್ಲ. ಕೆಲವರು ಇದನ್ನ ಇಟ್ಕೊಂಡು ಬಿಸ್ನೆಸ್ ಮಾಡ್ತಾ ಇದ್ರು. ಇದರಲ್ಲಿ ಲಕ್ಷ ಕೋಟಿ ಅವ್ಯವಹಾರ ಆಗಿದೆ. waqf ಆಸ್ತಿ ನಿರ್ವಹಣೆ ಮಾಡೋ ಮೂತಾವಲಿಗಳು waqf boardಗೆ ಆಸ್ತಿಯನ್ನು ಸೇರಿಸಿಕೊಂಡ ಆರು ತಿಂಗಳಲ್ಲಿ ಕೇಂದ್ರ ಸರ್ಕಾರದ ಪೋರ್ಟಲ್ನಲ್ಲಿ ಅದರ ನೋಂದಣಿ ಆಗಬೇಕು. ಇದರಿಂದ ಪಾರದರ್ಶಕತೆ ಬರುತ್ತೆ. ಅಲ್ಲದೆ ಮುಸ್ಲಿಮರು ಮಾತ್ರ ದಾನವನ್ನು ಕೊಡಬಹುದು. ಯಾಕಂದ್ರೆ ಮುಸ್ಲಿಮರು ದಾನವನ್ನು ಕೊಟ್ಟಿದ್ದು ಮುಸ್ಲಿಮರಿಗೆ ಸಿಗಲಿ ಅಂತ. ಬೇರೆ ಆಚರಣೆ ಮಾಡೋರ ಜೊತೆ ಬೇಡದ ವಿವಾದಗಳು ಇರಲ್ಲ. ಆದರೆ ವಿಪಕ್ಷಗಳು ಹೇಳ್ತಾ ಇರೋದು ದೇಶದ ಮುಸ್ಲಿಮರು ಒಪ್ಪಲ್ಲ ಅಂತ. ಆದರೆ ಇದನ್ನು ಒಪ್ಪಲೇಬೇಕು. ಸಂಸತ್ತಲ್ಲಿ ಪಾಸಾಗಿರೋ ಕಾನೂನು ಇದು ಅನ್ನೋದನ್ನ ಸರ್ಕಾರ ಸದ್ಯಕ್ಕೆ amit shah ಹೇಳ್ತಾ ಇದ್ದಾರೆ. ಗೆಳೆಯರೆ, ಇಂತಹ ವಿವಾದ ಇದೇನು ಮೊದಲ ಸಲ ಅಲ್ಲ. ಇಂದಿರಾ ಗಾಂಧಿ ಕಾಲದಲ್ಲೂ ಏನು ಮಾಡಿದ್ರು ಎಲ್ಲರಿಗೂ ಗೊತ್ತಿದೆ. ಅವರ ಅಧಿಕಾರವನ್ನು ಉಳಿಸಿಕೊಳ್ಳೋಕೆ ಕಾನೂನನ್ನೇ ತಿದ್ದುಪಡಿ ಮಾಡಿ ಏನೆಲ್ಲ ಮಾಡಿದ್ರು ಗೊತ್ತಿದೆ. ಅದಾದ ನಂತರ ರಾಜೀವ್ ಗಾಂಧಿ ಕಾಲದಲ್ಲೂ ಶಹಬಾನು ಕೇಸಲ್ಲಿ ನ್ಯಾಯಾಂಗದ ತೀರ್ಪನ್ನೇ ತಿರುಚಿ ಹೊಸ ಕಾನೂನನ್ನು ತಂದಿದ್ರು. ಆಗ ಶಹಬಾನು ಕೇಸಲ್ಲಿ ಕೋರ್ಟ್ ತೀರ್ಪಿನ ವಿರುದ್ಧ ಮುಸ್ಲಿಂ ಸಂಘಟನೆಗಳು ಪ್ರತಿಭಟನೆಯನ್ನ ಮಾಡಿದ್ವು. ವೈಯಕ್ತಿಕ ಕಾನೂನಿಗೆ ಧಕ್ಕೆ ಬರುತ್ತೆ ಅಂತ ಆಗಿನ ಸರ್ಕಾರದ ಮುಂದೆ ಹೋಗಿದ್ರು. ಈಗ ಅದೇ ಧಾರ್ಮಿಕ ಮತ್ತು ವೈಯಕ್ತಿಕ ಸ್ವಾತಂತ್ರ್ಯದ ರಕ್ಷಣೆ ಮಾಡಿ ಅಂತ ಸರ್ಕಾರದ ಬದಲು ನ್ಯಾಯಾಲಯಕ್ಕೆ ಹೋಗಿದ್ದಾರೆ. ಅಲ್ಲಿಗೆ ಅವರಿಗೆ ಹೇಗೆ ಬೇಕೋ ಹಾಗೆ ಯಾವುದು ಉಪಯೋಗ ಆಗುತ್ತೋ ಅದನ್ನ ಬಳಸಿಕೊಳ್ಳೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಅಂಬೇಡ್ಕರ್ ಆಗ ಹೇಳಿದ್ರು, ಮುಂದೊಂದು ದಿನ ದೇಶಕ್ಕೆ ತೊಂದರೆ ಬರೋದು ಹೊರಗಿಂದ ಅಲ್ಲ, ದೇಶದ ಒಳಗಿರೋ ಮುಸ್ಲಿಮರಿಂದ ಅಂತ. ಇಲ್ಲಿ ಶಾಸಕಾಂಗ ಶಾಸನವನ್ನ ಮಾಡುತ್ತೆ, ಅದಕ್ಕೆ ಬಹುಮತ ಸಿಕ್ಕರೆ ಅದು ದೇಶದ ಇಷ್ಟ ಆಗತ್ತೆ. ಪ್ರಜಾಪ್ರಭುತ್ವದಲ್ಲಿ ಅದನ್ನ ಪ್ರಶ್ನೆ ಮಾಡೋ ಹಕ್ಕು ಯಾವ ಅಂಗಕ್ಕೂ ಇಲ್ಲ. ಆದರೆ ನ್ಯಾಯಾಂಗಕ್ಕೆ ಕೆಲವೊಂದು ವಿಶೇಷ ಕರ್ತವ್ಯಗಳನ್ನು ಕೊಡಲಾಗಿದೆ. ಈ ದೇಶದ ಸರ್ಕಾರ ಸಂವಿಧಾನದ ಮೂಲಾಶಯಕ್ಕೆ ಧಕ್ಕೆ ಬರೋ ನಿರ್ಧಾರಗಳನ್ನು ತಗೊಂಡ್ರೆ ಅದನ್ನು ತಿರಸ್ಕಾರ ಮಾಡಬಹುದು. ಸಂವಿಧಾನದ ಪರಮಾಧಿಕಾರವನ್ನು ಪ್ರಶ್ನೆ ಮಾಡಿದರೆ, ದೇಶದ ಸಮಗ್ರತೆ ಮತ್ತು ಸಾರ್ವಭೌಮತ್ವಕ್ಕೆ ಧಕ್ಕೆಯನ್ನು ತಂದರೆ, ಪ್ರಜಾಪ್ರಭುತ್ವ ಮತ್ತು ಗಣರಾಜ್ಯ ಮಾದರಿಗೆ ಹಾನಿ ಮಾಡಿದರೆ, ಜಾತ್ಯತೀತತೆ ಮೀರಿದ್ರೆ, ಅಧಿಕಾರ ಹಂಚಿಕೆ ಮಾಡೋದು ವೈಯಕ್ತಿಕ ಸ್ವಾತಂತ್ರ್ಯಕ್ಕೆ ಧಕ್ಕೆ ಆದರೆ, ಒಕ್ಕೂಟ ವ್ಯವಸ್ಥೆಗೆ ಹಾನಿಯನ್ನು ಮಾಡಿದರೆ, ಸಂಸದೀಯ ಪ್ರಜಾಪ್ರಭುತ್ವವನ್ನು ಬದಲಾಯಿಸೋಕೆ ಹೋದರೆ ಮತ್ತು ಸಾಮಾಜಿಕ ಹಾಗೂ ಆರ್ಥಿಕ ನ್ಯಾಯದ ವಿರುದ್ಧ ಕಾನೂನುಗಳನ್ನು ರೂಪಿಸಿದ್ರೆ ಅದನ್ನು ಅಸಂವಿಧಾನಿಕ ಅಂತ ಘೋಷಣೆಯನ್ನು ಮಾಡಬಹುದು. ಇತ್ತೀಚೆಗೆ ಚುನಾವಣಾ ಬಾಂಡ್ ಕಾಯ್ದೆಯನ್ನು ಕೋರ್ಟ್ ರದ್ದು ಮಾಡಿತ್ತು. ಹಾಗೆಯೇ ನ್ಯಾಯಾಧೀಶರ ನೇಮಕಾತಿಗೆ ಸಂಬಂಧಿಸಿದ ಹಾಗೆ ಸರ್ಕಾರ ಕಾಯ್ದೆ ತರೋಕೆ ಹೋದಾಗ ಅದನ್ನು ಅಸಂವಿಧಾನಿಕ ಅಂತ ವಜಾ ಮಾಡಿತ್ತು. ಇನ್ನು ಆರ್ಟಿಕಲ್ ಮುನ್ನೂರ ಎಪ್ಪತ್ತು ಇದರ ವಿರುದ್ಧ ಅರ್ಜಿಗಳು ಸಾಕಷ್ಟು ಬಂದಿದ್ವು. ಅವೆಲ್ಲವನ್ನ ವಜಾ ಮಾಡಿ ಇದು ಸರಿ ಇದೆ ಅನ್ನೋದನ್ನ supreme court ಹೇಳಿತ್ತು. ಹಾಗೆಯೇ ಸಿ ಎ ಎ ವಿರುದ್ಧ ಇನ್ನೂರು ಅರ್ಜಿಗಳು ಸಲ್ಲಿಕೆ ಆಗಿದ್ವು. ಇನ್ನು ತ್ರಿಬಲ್ ತಲಾಕ್ ಇದಕ್ಕೆ ಕೋರ್ಟ್ಗೆ ಹೋಗಿದ್ರು. ಈಗ ವಕ್ಫ್ ವಿಚಾರದಲ್ಲೂ ನ್ಯಾಯಾಂಗದ ಸಾಂವಿಧಾನಿಕ ಪೀಠಕ್ಕೆ ಹೋಗಿ ಅಲ್ಲಿ ತೀರ್ಪು ಬರಬೇಕು. ಆದರೆ ಧಾರ್ಮಿಕ ಸ್ವಾತಂತ್ರ್ಯ ಅನ್ನೋದು ಅತ್ಯಮೂಲ್ಯ ಅಲ್ಲ ಅನ್ನೋದು ಕೆಲವೊಂದು ದೇವಸ್ಥಾನಗಳ ವಿಚಾರಕ್ಕೆ ಕೋರ್ಟ್ ತೀರ್ಪನ್ನು ಈಗಾಗಲೇ ಕೊಟ್ಟಿದೆ. ಇನ್ನು ತುರ್ತು ವಿಚಾರಣೆ ಮಾಡಬೇಕು ಅಂತ ವಿಪಕ್ಷಗಳು ಕೇಳಿದ್ವು. ಆದರೆ supreme court ಸದ್ಯಕ್ಕೆ ತುರ್ತಾಗಿ ವಿಚಾರಣೆಯನ್ನು ಮಾಡೋಕೆ ಆಗಲ್ಲ, ನಾವು ದಿನಾಂಕವನ್ನು ಕೊಡ್ತೀವಿ, ಆಗ ಬನ್ನಿ ಅಂತ ಹೇಳಿದೆ. ಬಹಳಷ್ಟು ನ್ಯಾಯತಜ್ಞರ ಪ್ರಕಾರ ಇದನ್ನ ರದ್ದು ಮಾಡೋ ಕೆಲಸವನ್ನ ಮಾಡಲ್ಲ. ಏನಾದರೂ ಬದಲಾವಣೆಗಳನ್ನು ಮಾಡಬೇಕು ಅನ್ಸಿದ್ರೆ ಅದನ್ನ ಮಾತ್ರ ಮಾಡೋಕೆ ಹೇಳಬಹುದು ಅಷ್ಟೇ. ಈ ವಕ್ಫ್ ತಿದ್ದುಪಡಿ ಹಾಗೇ ಉಳಿದುಕೊಳ್ಳುತ್ತೆ ಅನ್ನೋ ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಇದು ಗೆಳೆಯರೆ, ವಕ್ಫ್ ತಿದ್ದುಪಡಿ ಕುರಿತು ಸುಪ್ರೀಂ ಕೋರ್ಟ್ಗೆ ಹೋಗಿರೋದರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.